ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಸ್ನೇಹಿತರೆ, ನಮ್ಮ ಸಮಾಜದಲ್ಲಿ ಲಕ್ಷಾಂತರ ಹಿರಿಯ ನಾಗರಿಕರು, ವಿಧವೆ ಮಹಿಳೆಯರು, ಅಂಗವಿಕಲರು ಮಾಸಾಂತ್ಯದಲ್ಲಿ ಒಂದೇ ಒಂದು ನಿರೀಕ್ಷೆಯಲ್ಲಿರುತ್ತಾರೆ. ತಿಂಗಳು ಪೂರ್ತಿ ಇದಕ್ಕಾಗಿಯೇ ಕಾಯುತ್ತಿರುತ್ತಾರೆ, ಅದುವೇ ಈ ತಿಂಗಳ ಪಿಂಚಣಿ ಬಂದಿದೆಯಾ ಎಂದು. ಯಾಕೆಂದರೆ ಈ ಪಿಂಚಣಿ ಅವರ ಬದುಕಿಗೆ ಆಧಾರ. ಔಷಧಿ ಖರೀದಿಸಲು, ಮನೆಯಲ್ಲಿ ಸಣ್ಣ ಪುಟ್ಟ ಖರ್ಚು ಮಾಡಲು, ಮಕ್ಕಳ ಮುಂದೆ ಕೈ ಚಾಚದೆ ಬದುಕು ಸಾಗಿಸಲು ಈ ಪಿಂಚಣಿ ಸಹಾಯ ಮಾಡುತ್ತಿದೆ. ಹೀಗಾಗಿ ಎಲ್ಲರ ಮನಸ್ಸಿನಲ್ಲಿರುವ ಪ್ರಶ್ನೆ ಒಂದೇ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಮೊತ್ತ ಈಗಾಗಲೇ ಬಿಡುಗಡೆಯಾಯಿತೇ ಎಂದು. ಸರ್ಕಾರದ ಮಾಹಿತಿ ಪ್ರಕಾರ ಪ್ರತಿ ತಿಂಗಳಂತೆ ಸಾಮಾಜಿಕ ಭದ್ರತಾ ಪೆನ್ಷನ್ಗಳಾದ ಹಿರಿಯ ನಾಗರಿಕರಿಗೆ ನೀಡುವಂತಹ ಪಿಂಚಣಿ, ವಿಧವಾ ಪಿಂಚಣಿ, ಅಂಗವಿಕಲ ಪಿಂಚಣಿ ಮತ್ತು ಇತರೆ ಪಿಂಚಣಿ ಮೊತ್ತವನ್ನು ತಿಂಗಳ ಮೊದಲ ವಾರದಲ್ಲೇ ಬಿಡುಗಡೆ ಮಾಡುವ ನಿಯಮ ಇದೆ. ಹೆಚ್ಚಿನ ಜಿಲ್ಲೆಗಳಲ್ಲಿ ಈಗಾಗಲೇ ಹಣ ಖಾತೆಗೆ ಜಮಾ ಆಗಿ ಲಾಭದಾರರಿಗೆ SMS ಸಹ ಬಂದಿದೆ. ಆದರೆ ಕೆಲವು ಕಡೆಗಳಲ್ಲಿ ಇನ್ನೂ ಮೆಸೇಜ್ ಬರದಿದ್ದರೆ ಇದು ಬ್ಯಾಂಕ್ ಪ್ರಕ್ರಿಯೆಯ ತಡವು ಅಥವಾ ರಜಾದಿನಗಳ ಪರಿಣಾಮ. ಆದರೆ ನೀವು ನಿಶ್ಚಿಂತವಾಗಿರಿ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಖಂಡಿತವಾಗಿ ನಿಮ್ಮ ಖಾತೆಗೆ ಬರುತ್ತದೆ. ನಿಮ್ಮ ಪಿಂಚಣಿ ಬರುವುದೇ ಇಲ್ಲ ಎಂಬ ಸಂದೇಹ ಮಾಡಿಕೊಳ್ಳಬೇಡಿ. ಇದು ನಿಮ್ಮ ಹಕ್ಕು, ಸರ್ಕಾರವೇ ನೀಡುವ ಜೀವನೋಪಾಯ. ಅನೇಕ ಹಿರಿಯರು ತಮ್ಮ ಮಕ್ಕಳ ಮೇಲೆ ಅವಲಂಬಿಸದೆ ತಮ್ಮ ಪಿಂಚಣಿ ಹಣದಿಂದಲೇ ಜೀವನ ಸಾಗಿಸುತ್ತಿದ್ದಾರೆ. ಅದರ ಕಾರಣಕ್ಕೆ ಈ ಮೊತ್ತ ಅವರಿಗೆ ಎಷ್ಟು ಮುಖ್ಯ ಅನ್ನೋದು ನಾವು ಅರ್ಥ ಮಾಡಿಕೊಳ್ಳಬೇಕು. ಪಿಂಚಣಿ ಮೊತ್ತ ಸ್ವಲ್ಪ ತಡವಾದರೂ ಅದು ಖಂಡಿತವಾಗಿ ಬರುತ್ತದೆ. ನೀವು ಕಾದಿರುವ ಆ ನಿರೀಕ್ಷೆಯನ್ನು ಸರ್ಕಾರ ಕಳೆದುಕೊಳ್ಳಲು ಬಿಡುವುದಿಲ್ಲ. ಹೀಗಾಗಿ ನೀವು ಸೆಪ್ಟೆಂಬರ್ ಪಿಂಚಣಿ ಈಗಾಗಲೇ ಪಡೆದಿದ್ದೀರಾ ಅಥವಾ ಇನ್ನೂ ಕಾಯುತ್ತಿರುವಿರಾ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇನ್ನೂ ಹಲವರಿಗೆ ಸಹಾಯವಾಗಬಹುದು. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬಕ್ಕೆ ಹಂಚಿಕೊಳ್ಳಿ. ಇಂತಹ ನಿಖರ ಮತ್ತು ನಂಬಿಕೆ ಇರುವ ಮಾಹಿತಿಗಾಗಿ News With ನನ್ನ Voice ಚಾನಲನ್ನು Subscribe ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು. ಪುನಃ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.